ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತ ಚಿಕ್ಕೋಡಿ ಪಟ್ಟಣದ ಇಂದಿರಾ ನಗರದಲ್ಲಿ ನೂತನವಾಗಿ ನಿರ್ಮಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಅದ್ದೂರಿಯಾಗಿ ಉದ್ಘಾಟನೆ ನಡೆಯಿತು. ಈ ಭವನವನ್ನು ಉದ್ಘಾಟಿಸಿ ಮಾತನಾಡಿದ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿ ಅವರು, ಪುರಸಭೆ ಸದಸ್ಯ ಸಾಬೀರ್ ಜಮಾದಾರ್ ಹಾಗೂ ಪರಿವಾರದವರು ಇಂದಿರಾನಗರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡಿ ಬದಲಾವಣೆ ತಂದಿದ್ದಾರೆ. ಅಭಿವೃದ್ಧಿ ವಿಷಯದಲ್ಲಿ ಚಿಕ್ಕೋಡಿ ನಗರದಲ್ಲಿ ಬೆಸ್ಟ್ ವಾರ್ಡ್ ಇಂದಿರಾನಗರವಾಗಿದೆ ಎಂದು ಶ್ಲಾಘಿಸಿದರು. ಮುಖಂಡರಾದ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಅವರ ಸಹಾಯದಿಂದ ಸಾಬೀರ್ ಜಮಾದಾರ್ ಒಳ್ಳೆಯ ಸುಂದರವಾದ ಭವನವನ್ನು ನಿರ್ಮಿಸಿದ್ದಾರೆ. ಈ ಭವನದಲ್ಲಿ ಕಾರ್ಯಕ್ರಮಗಳನ್ನು ನಡೆಯಲಿಕ್ಕೆ ಕುರ್ಚಿಗಳು, ಸೌಂಡ್ ಸಿಸ್ಟಮ್ ಹಾಗೂ ಇನ್ನಿತರ ಸಲಕರಣೆಗಳು ನೀಡಲಾಗುವುದು ಎಂದರು. ಚಿಕ್ಕೋಡಿ ನಗರಕ್ಕೆ ಸಮರ್ಪಕ ಕುಡಿಯುವ ನೀರಿನ ಪೂರೈಕೆಗೆ 17 ಕೋಟಿ ರೂಪಾಯಿಗಳು ಹೊಸ ಪೈಪ್ಲೈನ್ ಕಾರ್ಯ ನಡೆದಿದೆ.
ನಾವು ಒಂದು ಹೈಯೆಸ್ಟ್ ಬೆಸ್ಟ್ ವಾರ್ಡ್ ವಾರ್ಡ್ ನಾವು ಬರುವಾಗ ಕೂಡ ನಮ್ಮೆಲ್ಲ ಯುವಕರಾಗಿ, ನಮ್ಮೆಲ್ಲ ಅತ್ತೆಗಳಾಗಿ ಇಷ್ಟೊಂದು ಪ್ರೀತಿಯಿಂದ ನನ್ನ ಮನೆ ಮಗ ತಿಳ್ಕೊಂಡ ಈ ರೀತಿ ಒಂದು ಅದ್ಭುತವಾಗಿ ನನ್ನ ಸ್ವಾಗತ ಮಾಡಿದ್ರು. ನಿಜವಾಗ್ಲೂ ನಾ ಎಷ್ಟು ಕೂಡ ನಿಮ್ಗೆ ಕೈ ಮುಗಿದು ಈ ಸಂದರ್ಭದಲ್ಲಿ ಅತ್ಯಂತ ಧನ್ಯವಾದ ಹೇಳ್ತೇನೆ. ಎರಡನೇದ, ಬೆಳಗ್ಗೆ 2 ತಾಸು ಇವತ್ತ 134ನೇ ಜಯಂತಿ ಅಂಬೇಡ್ಕರ್ ಅವರ. ವಿಶೇಷವಾಗಿ ಅವರು ಕೂಡ ಕೋಟಿ ಕೋಟಿ ಪ್ರಮಾಣ ಹೇಳಿ, ನಾವಿವತ್ತೆಲ್ಲ ಸಮಾಜದಲ್ಲಿ ವೇದಿಕೆ ಮೇಲೆ ಕೂತ ನಿಮ್ಗೆಲ್ಲರೂ ಮಾತನಾಡಕ್ಕೆ ಯಾರೇ ವ್ಯಕ್ತಿ ಇದ್ರ ಅದು ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾ ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತು ಚಿಕ್ಕೋಡಿಯಲ್ಲಿ ರಾಮವಾಣಿಯವರು ನಾನು ಏನು ವಿಚಾರ ಇತ್ತು ಅವರು ವಿಚಾರ ವ್ಯಕ್ತಪಡಿಸಿದರು. ಅಂದ್ರೆ ಚಿಕ್ಕೋಡಿದಾಗ ಒಂದು ಕೌನ್ಸಿಲರ್ ಆಗಿ, ಶಾಸಕರಾಗಿ ಇವತ್ತ ನಮ್ಮ ಹಿರಿಯರಾದ ಪ್ರಕಾಶನ ಹುಕ್ಕೇರಿ ಅವರ ಹೆಚ್ಚಿನ ಪ್ರಯತ್ನದಿಂದ ಈ 40 ಲಕ್ಷ 5 ಲಕ್ಷ ರೂಪಾಯಿಗಳ ಏನು ಇವತ್ತು ಸಮುದಾಯ ಭವನ ಇವತ್ತು ಗುತ್ತಿಗೆದಾರ ಕಾಳೆ ಇರ್ಬೋದು, ಜಮಾದಾರ ಇರ್ಬೋದು, ನಮ್ಮ ನಮ್ಮ ಎಲ್ಲ ಯುವಕರಾಗಿ ಇವತ್ತೇನು ಉಪಸ್ಥಿತಿದ್ದಾರೋ ಅವರ ಒಂದು ಪ್ರಯತ್ನದಿಂದ ಇವತ್ತು ಬಹುತೇಕ ನಮ್ಮನ್ನ ಚಿಕ್ಕೋಡಿದಾಗ ಇಷ್ಟು ಚಲೋ ಸುಂದರವಾಗಿ ಸಮುದಾಯ ಭವನ ಯಾವುದು ಇದ್ರೆ ಈ ಇಂದಿರಾನಗರದ ಅಂಬೇಡ್ಕರ್ ಸಮುದಾಯ ಭವನ ಅಂತ ನಾನು ಸಂದರ್ಭದಾಗ ಹೇಳ್ತೀನಿ. ದಿವಂಗತ ನಮ್ಮ ಬಾಬು ಜಮಾದಾರ್ ಇರ್ಬೋದು, ಕರಾಳೆ ಕಾಕ ಇರ್ಬೋದು, ನಾ ಮೊದಲ 2008ರಾಗ ಎಲ್ಲ ಮನೆಗೆ ಹೋದಾಗ, ಅವ್ರನ್ನ ಭೇಟಿಯಾದಾಗ ಅವರು ಪ್ರಕಾಶನ ಇಲ್ಲಿ ಬರಾಕತ್ತಂದ್ರೆ ಒಂದು ಹುಮ್ಮಸ್ಸ ಮತ್ತು ಒಂದು ಯಾವಾಗೂ ಏ ಇಲ್ಲಪ್ಪ, ಈ ಭಾಗದಾಗ ಒಂದು ವರ್ಕರ್ ಬೇಕು, ಇಂಥವ್ರಿಂದ ಈ ಭಾಗದಾಗ ಒಂದು ಕೆಲಸ ಆಗ್ತೈತಿ, ನಮ್ಮ ಊರು ಡೆವಲಪ್ಮೆಂಟ್ ಆಗ್ತದೆ ಅಂತ ಹೆಮ್ಮೆಯಿಂದ ಅವ್ರು ಹೇಳ್ಕೊಂಡು ಬಂದ್ರು. ಇವತ್ತ ಚಿಕ್ಕೋಡಿದಾಗ ನಾವು ನೋಡಾಕಿದ್ವು. ನಾ ಇವತ್ತ ಮುಂದಿನ ಪೀಳಿ ನಮ್ಮ ಇವತ್ತೇನಿಲ್ಲ, ಎಲ್ಲ ಮಕ್ಕಳು ಹುಟ್ಟಿದ್ದಾರೆ, ಅವ್ರ ಭವಿಷ್ಯ ಉಜ್ವಲ ಮಾಡಕ ನಾನಾಗಿ ಪ್ರಕಾಶನ ವಿಶೇಷವಾಗಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಏನು ಪ್ರಯತ್ನ ಆಗಿ ಯಾವ ಯೋಜನೆಗಳು ತರಬೇಕಾಗಿದ್ದು ನಾವು ಬಹಳ ವಿಶ್ವಾಸದಿಂದ ತರ್ತೀವಿ. ಇಲ್ಲ, ಇಲ್ಲಿ ಅಮೃತ್ 2 ಯೋಜನೆ ಸುಮಾರು 17 ಕೋಟಿ ರೂಪಾಯಿ ಅನುದಾನ ಬರೀ ಚಿಕ್ಕೋಡಿ ಕೊಟ್ಟಿದ್ದಾರೆ ನೇರವಾಗಿ. ಯಾಕಂದ್ರೆ ಚಿಕ್ಕೋಡಿ ಒಳಗೆ ಇವತ್ತೇನು ಎಕ್ಸ್ಟೆನ್ಷನ್ ಏರಿಯಾ ಬೆಳೆದಿದೆ. ಈ ಕಡೆ ನೋಡಿದ್ರೆ ನಮ್ಮ ಐಬಿ ಒಂದು ಹೆಚ್ಚು ಮೂರು ಮನೆಗಳು ಅದಾವ. ಎಲ್ಲ ಕಡೆ ಎಲ್ಲಿ ನೋಡಕ್ಕೂ ಎಲ್ಲ ಕಡೆ ಹೆಚ್ಚು ಹೆಚ್ಚು ಪ್ಲಾಟ್ ಆಗಿ ಮಂದಿ ಸುಶಿಕ್ಷಿತ ಮಂದಿ, ಆಫೀಸರ್ಸ್ ಆಗಲಿ, ಪ್ರೊಫೆಸರ್ ಆಗಲಿ, ತಾವು ಎಲ್ಲರೂ ಮಂದಿ ಇರುವಂತ ಪರಿಸ್ಥಿತಿ ಇದೆ. ರಾಮಮಣಿ ಏನಾಗಿದೆ, ಮೊದಲು ಕುಡಿಯಾಕ ನೀರಿಲ್ಲ. ಅದರ 17 ಕೋಟಿ ರೂಪಾಯಿದಾಗ ಹೊಸ ಪೈಪ್ಲೈನ್ ನಾವು ಹಳ್ಳಿ ಮಾಡಿ 5 ಲಕ್ಷ ಲೀಟರ್ ವಾಟರ್ ಟ್ಯಾಂಕ್ ಮಾಡಿ ಮುಂದಿನ 40 ವರ್ಷ ಚಿಕ್ಕೋಡಿ ಸತತವಾಗಿ ಯಾವಾಗೂ ನೀರು ಕಡಿಮೆ ಬೀಳಬಾರ್ದಂಗ ನಾವು ಪ್ರಕಾಶನ ಪ್ಲಾನ್ ಮಾಡಿದ್ದೇವೆ. ಇವತ್ತ ಹೋದ ವಾರ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಒಂದು ವಿಶೇಷ ಪ್ರಯತ್ನದಿಂದ ಚಿಕ್ಕೋಡಿಯ ಒಂದು ಕ್ರಿಟಿಕಲ್ ಹಾಸ್ಪಿಟಲ್, ಅಂದ್ರೆ ಯಾವುದೋ ಎಮರ್ಜೆನ್ಸಿ ಪೇಷಂಟ್ ಇದ್ರೆ ಇವತ್ತು ನೋಡಕ್ಕೆ ಕೊಲ್ಹಾಪುರ ಹೋಗ್ಬೇಕು, ಮಿರಜ್ ಹೋಗ್ಬೇಕು ಅಥವಾ ಬೆಳಗಾವಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ನಮ್ದೇ ಇಲ್ಲಿ ಅಂತಂದ್ರ ನಮ್ದೇ ಇಲ್ಲಿ ಕುಟುಂಬ ಸದಸ್ಯರು ಏನಾದ್ರೂ ಕೂಡ ರಮಣ ಕ್ರಿಟಿಕಲ್ ಹಾಸ್ಪಿಟಲ್ ಸುಮಾರು 17 ಕೋಟಿ ರೂಪಾಯಿ ಮಂಜೂರು ಮಾಡಿ ಬರುವ ಒಂದು 6 ತಿಂಗಳಲ್ಲಿ ಒಂದು ಹಾಸ್ಪಿಟಲ್ ನಿರ್ಮಾಣ ಮಾಡ್ತೀವಿ. ನಾವು ಗುರುವಾರ ಪೇಟೆದಾಗ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮ್ಗೆ ವಿಶೇಷ ಅನುದಾನ 25 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದಾಗ ಬರೀ ಗುರುವಾರ ಪೇಟೆ ಅಗಲೀಕರಣ ಎರಡೂ ಕಡೆ ಆದ ಸಾಕಷ್ಟು ಅಲ್ಲಿ ವ್ಯಾಪಾರಸ್ಥರಿಗೆ ಇವತ್ತ ಉದ್ಯೋಗಿಗಳು ಕೂಡ 45, 60, 80 ವರ್ಷದಿಂದ ವ್ಯಾಪಾರ ಕೂಡ ಸಿಟಿ ಡೆವಲಪ್ಮೆಂಟ್ ಅಂದ್ರೆ ಇವತ್ತು ವ್ಯಾಪಾರ ಕಡಿಮೆ ಆಗುವ ದೃಷ್ಟಿಯಿಂದ ಆ ರೋಡ್ ಅಗಲೀಕರಣ ಮಾಡಿ ಸುಮಾರು 7 ಕೋಟಿ ರೂಪಾಯಿ ಅನುದಾನದಾಗ ಅಲ್ಲಿ ಫಸ್ಟ್ ಕ್ಲಾಸ್ KC ರೋಡ್ನಿಂದ ನಮ್ಮ ಗುರುವಾರ ಪೇಟೆ ಟೋಟಲಿ ದುರ್ಗಾ ಭವನ್ ಮಠ ಟೋಟಲಿ ಅಗಲೀಕರಣ ಸುಮಾರು 7 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ.
ಪುರಸಭೆ ಸದಸ್ಯ ರಾಮ ಮಾನೆ ಮಾತನಾಡಿ, ಸಾಬೀರ್ ಜಮಾದಾರ್ ಅವರ ನೇತೃತ್ವದಲ್ಲಿ ಇಂದಿರಾನಗರ ಒಳ್ಳೆಯ ಅಭಿವೃದ್ಧಿವಾಗಿದೆ. ಮೊದಲು ಚಿಕ್ಕೋಡಿ ನಗರದಲ್ಲಿ ನೀರಿನ ಸಮಸ್ಯೆ ಇತ್ತು. ಪ್ರಕಾಶ್ ಹುಕ್ಕೇರಿ ಅವರು ಚಿಕ್ಕೋಡಿ ಶಾಸಕರಾದ ನಂತರ ನೀರಿನ ವ್ಯವಸ್ಥೆವಾಗಿದೆ. ಯಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಾರೆ ಅವರ ಜೊತೆ ನಾಗರಿಕರು ಇರಬೇಕೆಂದು ಹೇಳಿದರು.
ಆದ್ರ ಎಷ್ಟೋ ವರ್ಷ ಹೊರಗೆ ಮಾಡ್ತಿದ್ವಿ ಜಯಂತಿ. ಗಣೇಶನ ಮತ್ತು ಪ್ರಕಾಶನ ಮತ್ತು ಸಾಬೀರ್ ಜಮಾದಾರ್ ಇವರ ವಿಶೇಷ ಪ್ರಯತ್ನದಲ್ಲಿ ಇವತ್ತು ಸುಂದರ ಭವನ ನಿರ್ಮಾಣ ಆಗಿರುವುದು MLA. ಬರೇ ಭವನ ನಿರ್ಮಾಣ ಆಗಿಲ್ಲ, ಇದ್ರ ಹಿಂದ ಆಗ್ಬೇಕಂದ್ರ ನೀವು ಎರಡು ಸಲ ಸಾವಿರ ಹೇಳಿ, ಸಾವಿರ ಸಾವುಕಾರ ಗಣೇಶನ ಹೇಳಿ ಎಷ್ಟೋ ವರ್ಷದಿಂದ ಪ್ರಯತ್ನ ಇತ್ತು. ಅದರ ಸಂಪೂರ್ಣವಾಗಿ ಏಕದಮ್ ಸುಂದರ ಭವನ 40 ಲಕ್ಷ ರೂಪಾಯಿದಾಗ ಅತಿ ಸುಂದರ ಭವನ ಕಟ್ಟಿದ್ದೀವಿ. ಯಾರು ಕಟ್ಟಿಲ್ಲ ಅವ್ರಿಗೆ ಅಭಿನಂದನೆ. ಆಮೇಲೆ.
ಮುಂದಾಗಿ ಕೆಲಸ ಯಾರು ತಗೊಂಡಿಲ್ಲ ಹುಡುಗರು. ಇಲ್ಲಿ ಏನು ನಿಯೋಜನೆ ಮಾಡಿಲ್ಲ, ಅವರು ಎಲ್ಲ ಅವಾಗ ಇಷ್ಟು ಸುಂದರ ಭವನ ಆಗಿದೆ. ನಾ ಎಷ್ಟು ಹೇಳೋದು ಅಂಬೇಡ್ಕರ್ ಸಾಹೇಬರ ವಿಚಾರ ಬಗ್ಗೆ. ಈಗ ಅವ್ರು ಹೇಳಿದ್ರು ಅಂಬೇಡ್ಕರ್ ಸಾಹೇಬರ ಬಗ್ಗೆ ತಿಳ್ಕೋಬೇಕು. ಬರೇ ಈಗ ಅವರ ಭಾಳ ಭಾಷಣ ಭಾಳ ಮಾತಾಡ್ತಾರೆ. ಅಂಬೇಡ್ಕರ್ ಬಗ್ಗೆ ಅವ್ರ ಕೆಲಸ ತಿಳ್ಕೋಬೇಕು. ತಿಳ್ಕೊಂಡ ಮೇಲೆ ನಾವು ಅದ್ರಾಗ ಯಾವ ರೀತಿ ನಾವು ನಡ್ಕೋಬೇಕು ಅನ್ನೋದು ಅದು ಗುರುತಾಗುತ್ತೆ. ಈಗ ಅನೇಕ ಉದಾಹರಣೆ ಕೊಟ್ಟಲ್ಲಿ ಕಾರ್ಯಕ್ರಮದಾಗ ಇನ್ನ ಅವರು ಭಾಳ ಹೇಳ್ತಾ ಇದ್ರು, ಆದ್ರೆ ಲೌಕರ್ ಅವರು ಮುಗಿಸಿದ್ರು. ಆಮೇಲೆ ಆ ವಿಷಯವಾಗಿ ಈ ನಮ್ಮ ಗಣೇಶನವರು ಹೇಳ್ತಾರೆ. ಈಗ ಆ ವಿಷಯವಾಗಿ ಹೇಳಿದ್ರೆ, ಈ ನಗರದಾಗ ನಾ ಇಲ್ಲಿ 15 ವರ್ಷದಿಂದ ನಾ ಮೆಂಬರ್ ಇದ್ದೀನಿ. ನಾ ಒಂದು ದಿವಸ ಬರಲಾಗಿಲ್ಲ ಅಂದ್ರೆ ಇಲ್ಲಿ ಸಿಂಧೆವೇಣಿ ಆಗಲಿ, ನಮ್ಮ ಶಿಂಗಾಡ ಬೀರ್ಮುಂದ್ರು ವೈನಿ, ಆಮೇಲೆ ಮಾದೇವೈನಿ ಅಂತಾವೆಲ್ಲ ಗ್ರೂಪ್ ಕೂಡಿ ನನಗೆ ಆರಿಸ್ಕೊಟ್ಟಿದ್ರು. ಅಂದ್ರೆ ಆ ವೇಳೆದಾಗ ಇಸ್ಕೊಂಡು ಬರ್ಲಾಗ್ತದೆ. ನಮ್ಮಲ್ಲಿ ಏನ MLA MP ಮಾಡ್ಲಾಗ್ತೈತಿ, ಆ ವೇಳೆದಾಗ ಇಸ್ಕೊಂಡು ಬರ್ಲಾಗ್ತದೆ. ಹೀಗಾಗಿ ಡೆವಲಪ್ಮೆಂಟ್ ಮಾಡಕ ಅಡಚಣೆ ಆಗ್ತದೆ. ಈ ಸಲ ಈ ಇಂದಿರಾನಗರ ನೋಡಿದ್ರೆ ಇಡೀ ನಮ್ಮ ಚಿಕ್ಕೋಡಿ ಊರಾಗ ಬೆಸ್ಟ್ ನಗರ ಅಂತ ಹೇಳ್ತಾರೆ. ನಮ್ಮ ಸಾವಿರ ಜಮಾದಾರ ಮತ್ತು ಮೂರು ಜಮಾದಾರ ಭಾಳ ಬೆಸ್ಟ್ ಮಾಡಿದ್ದಾರೆ.
ನ್ಯಾಯವಾದಿ ಸುರೇಶ್ ಘರ್ಪಡೆ ಮಾತನಾಡಿ, ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರು ಮಾಡುವ ಕಾರ್ಯ ನೋಡಿ ಸಾವಿರ ಜಮಾದಾರ್ ಅವರು ಸಹ ಇಂದಿರಾನಗರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಕೈಗೊಂಡಿದ್ದಾರೆ. ಒಂದು ಫೋನ್ ಮಾಡಿದರೆ ಸಾಕು, ಜನರು ಸಹಾಯಕ್ಕೆ ಹೋಗ್ತಾರೆ. ಇಂತಹ ಪುರಸಭೆ ಸದಸ್ಯ ಸಿಕ್ಕಿದ್ದು ಇಂದಿರಾನಗರ ಜನರ ಭಾಗ್ಯ ಎಂದರು.
ಇಲ್ಲ. ಆದ್ರಿಂದ ಏನೋ ಸಮಸ್ಯೆ ಆಗಲಿ, ಸಮಸ್ಯೆ ಅಂದ್ರೆ ನಾವು ಫಸ್ಟ್ ಫೋನ್ ಮಾಡೋದು ಶಾಮೀರವ್ರಿಗೆ. ಒಂದು ಫೋನ್ ಹಾಕಿಲ್ಲ ಕೆಲಸ ಐತೆ ಅಂದ್ರೆ ಅಷ್ಟು ಆಕ್ಟಿವ್ ಅದ. ಎಷ್ಟು ಬಾಯಿ ಬಂದ್ರೆ ಏನಂದ್ರೆ ಎಂಥ ನಿಮ್ಮ ಸದಸ್ಯರು ಸಿಗೋದ ಪುಣ್ಯ. ಅವರಾಗಲಿ, ಅವ್ರ ತಾಯಿಯವರಾಗಲಿ, ಅವ್ರ ತಮ್ಮವರಾಗಲಿ, ಇಷ್ಟು ಒಂದು ಇದೊಂದಲ್ಲ, ಯಾವ ಸಣ್ಣ ಸಮಸ್ಯೆ ಅವ್ರು ಸ್ವತಃ ಬಂದಿರ್ತಾರೆ. ಗಣಪತಿ ವಿಸರ್ಜನೆಗಿದ್ದು ಅವರ ಅಣ್ಣ ತಮ್ಮಂದಿರು ನಿಂತು ಮಾಡ್ತಿರ್ತಾರೆ. ಅದನ್ನು ಮೆಚ್ಚಬೇಕು ನಾವು, ಮತ್ತು ಅವ್ರು ಯಾವಾಗ ಮುರಿಬಾರ್ದು. ಅದರಂತೆ ಗಣೇಶನ ಮತ್ತು ಪ್ರಕಾಶನ ಬಗ್ಗೆ ಹೇಳಾಕತ್ತು ಮತ್ತು ಅವ್ರ ಸಿಕ್ಕೋದು ಅದು ಪುಣ್ಯನೇ. ಅವರೆಲ್ಲ ಇದ್ರೆ, ಯಾಕಂದ್ರೆ ಅವರ ನಾಯಕ ಚಲೋ ಇದ್ರೆ ನಮಗೆಲ್ಲ ಸಾಧ್ಯ ಇದೆಯಲ್ಲ. ಯಾಕಂದ್ರೆ ಸಮಸ್ಯೆ ಅಂತ ಹೇಳಿದಾಗ ಯಾರು ಬರೋದು ಅವ್ರು ಹೇಳಿದ್ರು, ಅದು ಹೇಳಿದ ಕೆಲಸ ಆದ್ರೆ ಈಗ ನಾಯಕರಾಗಿದ್ದಾರಂದ್ರೆ ಸಿಗುದಿಲ್ಲ ಅವ್ರು. ಇವ್ರು ಯಾವಾಗಲೂ ಒಂದು ಸಮಸ್ಯೆ ಅಂತ ಯಾವುದೋ ಸಮಸ್ಯೆ ಇಲ್ಲ, ಆ ಪಕ್ಷಾತೀತವಾಗಿ ಕೆಲಸ ಮಾಡೋದು ಇವ್ರು ಅಂತ. ನಾವು ಯಾವ ಪಕ್ಷದಾಗ ಯಾವುದೋ ಸಮಸ್ಯೆ ಅಂತ ಹೋದ್ರೆ ನಮ್ಗೆ ಕೆಲಸ ಮಾಡ್ಕೊಳ್ಳೋದು ಗಣೇಶನಾಗಲಿ, ಪ್ರಕಾಶನಾಗಲಿ, ನಮ್ಮ ಶಾಮೀರ್ ಅವರಾಗಲಿ. ಅದಕ್ಕೆ ಅವ್ರು ಸಿಕ್ಕಿದ್ದು ನಮ್ಮ ಪುಣ್ಯ. ಮತ್ತು ಎರಡನೇದು ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನ ಪಾಲಿಸಿದ್ರೆ.
ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯ ನೂರ್ಜಹಾನ್ ಜಮಾದಾರ್, ಪುರಸಭೆ ಸದಸ್ಯ ಗುಲಾಬ್ ಹುಸೇನ್ ಬಾಗವಾನ್, ಮುದ್ದು ಸರ್ ಜಮಾದಾರ್, ಸಿಪಿಐ ವಿಶ್ವನಾಥ್ ಚೌಗುಲ, ರಾಮಚಂದ್ರ ಸಿಪುರಿ, ರವಿ ದರ್ಜಿ, ಪರಶುರಾಮ್ ಮಾಳಗಿ, ಸೀನು ಕರಾಳೆ, ಸುಧೀರ್ ಮಾಯಬ್ಗೋಡ್, ಜೀವನ್ ಮಾಜರೇಕರ್, ಉದಯ್ ವಾಘ್ಮಾರೆ, ಕಾವೇರಿ ಕಾಂಬಳೆ, ರಾಜಶ್ರೀ ಶಿಂದೆ, ಶಶಿಕಾಂತ್ ಜಯಕರ್, ಮಂಜೂರ್ ಜಮಾದಾರ್, ರಿಯಾ ಜಮಾದಾರ್, ರಮೇಶ್ ಭೋಸ್ಲೆ, ಅನಿಲ್ ಭೋಸ್ಲೆ, ಮಹಾದೇವ್ ಮಾಳಗೆ, ಶೇಖರ್ ಅಸೋದೆ, ಪ್ರಕಾಶ್ ಮಾನೆ, ವಾಹಿದ್ ನಾಯ್ಕವಾಡಿ, ಸಂಜು ಕೋಳ್, ಸುಮಿತ್ ಕಾಮ್ಕರ್, ಗೌತಮ್ ಮಾಂಜರೇಕರ್, ಬಂಟಿ ಮಾಳಗೆ, ಶೀತಲ್ ಅಸೂರೆ, ಸಚಿನ್ ಇರ್ಬಳೆ, ಇರ್ಬಾಜ್ ಪಿರ್ಜಾದೆ, ಮನೋಜ್ ಗಾಡಿವಡ್ಡರ್ ಸೇರಿದಂತೆ ಸಮಾಜದ ಬಾಂಧವರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.